ಇನ್ನು ಮಕ್ಕಳಿಂದ ಟಾಯ್ಲೆಟ್ ಕ್ಲೀನಿಂಗ್ ಅನ್ನ ಮಾಡಿಸಲಾಗಿತ್ತಲ್ಲ, ಇದೇ ಪ್ರಕರಣದಲ್ಲಿ ಶಿಕ್ಷಕಿಯರಿಬ್ಬರೂ ಕೂಡ ಸಸ್ಪೆಂಡ್ ಆಗಿದ್ದಾರೆ. Begur ಶಾಲೆಯ ಇಬ್ಬರು ಶಿಕ್ಷಕಿಯರನ್ನ ಅಮಾನತು ಮಾಡಲಾಗಿದೆ. ಇದು TV9 big impact. ಮುಖ್ಯ ಶಿಕ್ಷಕಿ ಸಾಕಮ್ಮ, ದೈಹಿಕ ಶಿಕ್ಷಕಿ ಸುಮಿತ್ರಾ ಇವರಿಬ್ಬರನ್ನ ಕೂಡ ಸಸ್ಪೆಂಡ್ ಮಾಡಲಾಗಿದೆ. ಇವರು ಮಕ್ಕಳ ಕೈನಲ್ಲಿ ಶೌಚಾಲಯದ ಗುಂಡಿಯನ್ನ ಕ್ಲೀನ್ ಮಾಡಿಸ್ತಾ ಇದ್ರು. ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ Begur ಸರ್ಕಾರಿ ಶಾಲೆ. ಈ ಕುರಿತು ಶನಿವಾರ TV9 ವರದಿಯನ್ನ ಪ್ರಸಾರ ಮಾಡಿತ್ತು. ಇನ್ನು ಅಮಾನತು ಆದೇಶದಲ್ಲಿ TV9 ಹೆಸರು ಕೂಡ ಉಲ್ಲೇಖ ಆಗಿದೆ. ಇದು ಮಾಧ್ಯಮದ ನಿಜವಾದ ಜವಾಬ್ದಾರಿ. ಮಕ್ಕಳ ಕೈಯಿಂದ ಇಲ್ಲಿಯ ಶಿಕ್ಷಕಿಯರು ಇಬ್ರು ಟಾಯ್ಲೆಟ್ ಕ್ಲೀನ್ ಮಾಡಿಸ್ತಾ ಇದ್ರು. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಇದೆ ಶೌಚ ಗುಂಡಿಯನ್ನ ಸ್ವಚ್ಛ ಮಾಡಿಸೋದು, ಟಾಯ್ಲೆಟ್ಗಳನ್ನ ಕ್ಲೀನ್ ಮಾಡಿಸೋದು. Begur ಶಾಲೆಯ ಮಕ್ಕಳು ಇಂಥ ಕೆಲಸ ಮಾಡ್ತಾ ಇದ್ರು ಸ್ಕೂಲಿಗೆ ಬಂದ ನಂತರ. ಇದೀಗ ಮುಖ್ಯ ಶಿಕ್ಷಕಿ ಸಾಕಮ್ಮ ಹಾಗೆ ದೈಹಿಕ ಶಿಕ್ಷಕಿ ಸುಮಿತ್ರಾ ಇಬ್ಬರನ್ನ ಕೂಡ ಸಸ್ಪೆಂಡ್ ಮಾಡಿದ್ದಾರೆ. ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ Begur ಸರ್ಕಾರಿ ಶಾಲೆಯಾಗುತ್ತೆ ಇದು. ಶಾಲೆಗೆ ವಿದ್ಯಾರ್ಜನೆಗೆ ಬರುವಂತ ಮಕ್ಕಳ ಕೈಯಲ್ಲಿ ಶೌಚಗುಂಡಿ ಸ್ವಚ್ಛಗೊಳಿಸ್ತಾ ಇದ್ರು. ಇದ್ರ ಬಗ್ಗೆ TV9 ವರದಿ ಮಾಡಿತ್ತು, ಸುದ್ದಿ ಪ್ರಸಾರ ಮಾಡಿತ್ತು. ಇದೀಗ ಅಮಾನತು ಆದೇಶ ಬಂದಿದೆ, ಇಬ್ಬರನ್ನ ಕೂಡ ಸಸ್ಪೆಂಡ್ ಮಾಡಿದ್ದಾರೆ. ಎಲ್ಲಿ ಮಕ್ಕಳಿಗೆ ಪಾಠ ಹೇಳ್ಕೊಡ್ಬೇಕು, ಆ ಜವಾಬ್ದಾರಿಯನ್ನ ಮರ್ತಿರುವಂತ ಶಿಕ್ಷಕಿಯರು ಮಕ್ಕಳ ಕೈಯಲ್ಲಿ ಇಂಥ ಕೆಲಸ ಮಾಡಿಸ್ತಾ ಇದ್ರು. ಟಾಯ್ಲೆಟ್ ಕ್ಲೀನ್ ಮಾಡಿಸೋದು, ಶೌಚ ಗುಂಡಿಯನ್ನ ಸ್ವಚ್ಛಗೊಳಿಸೋದು. ಸರ್ಕಾರಿ ಶಾಲೆಗೆ ಬರೋ ಮಕ್ಕಳನ್ನ ಹೇಗೆ ಬೇಕೋ ಹಾಗೆ ನಡೆಸ್ಕೋಬಹುದಾ? ಹೀಗೂ ಪ್ರಶ್ನೆ ಹುಟ್ಟುಕೊಂಡಿತ್ತು. ಈ ಬಗ್ಗೆ TV9 ವರದಿ ಪ್ರಸಾರ ಮಾಡಿದ ಬೆನ್ನಲ್ಲೇ ಇದೀಗ ಆದೇಶ ಬಂದಿದೆ. ಇಬ್ಬರು ಶಿಕ್ಷಕಿಯರು ಕೂಡ ಸಸ್ಪೆಂಡ್ ಆಗಿದ್ದಾರೆ. ಇನ್ನು ಈ ಶಾಲೆಯ ಬಳಿಯಿಂದಲೇ ನಮ್ಮ ಪ್ರತಿನಿಧಿ ಕಿರಣ್ ಒಂದು ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ. ಏನಾಗ್ತಾ ಇತ್ತು ಆ ಶಾಲೆಯಲ್ಲಿ, ಮಕ್ಕಳನ್ನ ಯಾವ ರೀತಿಯಾಗಿ ನಡೆಸ್ಕೊಳ್ತಾ ಇದ್ರು ಅನ್ನೋದಾಗಿ ಬನ್ನಿ ನೋಡೋಣ.
ಸರ್ಕಾರಿ ಶಾಲೆಯ ಹೊರಭಾಗದಲ್ಲಿ ಜ್ಞಾನ ದೇಗುಲವಿದು, ಕೈ ಮುಗಿದು ಒಳಗೆ ಬಾ ಅನ್ನುವಂಥ ಒಂದು ನಾಮಫಲಕವನ್ನು ಹಾಕಿರ್ತಾರೆ. ಆದರೆ ಇವತ್ತು ನಾನು ನಿಂತಿರುವಂತಹ ಸರ್ಕಾರಿ ಶಾಲೆಯ ಒಳಗೆ ನಡೆದಿರುವಂತಹ ಒಂದು ಘಟನೆ ನಿಜವಾಗ್ಲೂ ಕೂಡ ನಾಗರಿಕ ಸಮಾಜ ತಲೆ ತಗ್ಗಿಸುವಂಥದ್ದಾಗಿರೆ. ನಾನು ಸದ್ಯ ಈಗಾಗಲೇ ಆ ಒಂದು ಸರ್ಕಾರಿ ಶಾಲೆಯ ಮುಂಭಾಗದಲ್ಲಿ ನಾನು ಕೂಡ ನಿಮಗೆ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ. ಇದು ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿರುವಂತಹ ಒಂದು ಸರ್ಕಾರಿ ಶಾಲೆ, ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ ಶಾಲಾ ಶಿಕ್ಷಣ ಇಲಾಖೆ ಅನ್ನುವಂಥ ಒಂದು ಬೋರ್ಡನ್ನು ಕೂಡ ಹಾಕಿರುವಂಥದ್ದು. ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ Begur. ಈ ಒಂದು ಶಾಲೆಯಲ್ಲಿ ನಡೆದಿರುವಂತಹ ಒಂದು ಘಟನೆನ ನೀವೇನಾದರೂ ಕೂಡ ಕೇಳಿದ್ರೆ ಅಥವಾ ನೋಡಿದ್ರೆ ನಿಜವಾಗ್ಲೂ ನಿಮಗೆ ಪಿತ್ತ ನೆತ್ತಿಗೆ ಇರುತ್ತೆ ಅನ್ನಿಸ್ಬೋದು. ಕಾರಣ ಏನು ಅಂತ ಹೇಳಿದ್ರೆ, ಈ ಒಂದು ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ಕೈಯಲ್ಲಿ ಚೇಂಬರ್ನ, ಅಂದರೆ ಶೌಚಾಲಯದ ಚೇಂಬರ್ನ ಕ್ಲೀನ್ ಮಾಡಿಸಿರುವಂಥ ಒಂದು ದುರ್ಘಟನೆ ನಡೆದಿರುವಂಥದ್ದು. ನಾನೀಗೇನು ತೋರಿಸ್ತಾ ಇದ್ದೀನಿ ನಿಮಗೆ, ಇಲ್ಲಿ ನೋಡಿ, ಇದು ಶೌಚಾಲಯ ಇರುವಂಥದ್ದು. ಅಂದರೆ ಶಾಲೆಯ ಹಿಂಭಾಗದಲ್ಲಿ ಒಂದು ಶೌಚಾಲಯ ಇದೆ. ಈ ಶೌಚಾಲಯ ಕಟ್ಕೊಂಡಿತ್ತು ಅಂತೇಳಿ ಈ ಶಾಲೆಯಲ್ಲಿರುವಂತಹ PT master, head madam ಇಬ್ಬರೂ ಸೇರಿ ಮಕ್ಕಳ ಕೈಯಲ್ಲಿ ಇದನ್ನು ಕ್ಲೀನ್ ಮಾಡಿಸಿದ್ದಾರೆ. ಇಲ್ಲಿ ನೋಡಿ, ಇದೆಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ, ಇದನ್ನು ಯಾರಾದರೂ ಪೋಷಕರೇನಾದರೂ ನೋಡಿದ್ರೆ ನಿಜವಾಗ್ಲೂ ಅವ್ರ ಹೃದಯನೇ ಒಡೆದೋಗತ್ತೆ ಅನ್ನಿಸ್ಬೋದು. ಯಾಕೆ ಅಂತ ಕೇಳಿದ್ರೆ, ಸರ್ಕಾರಿ ಶಾಲೆಗೆ ಮಕ್ಕಳನ್ನ ಕಳಿಸುವಂಥವ್ರು ಎಲ್ಲರೂ ಕೂಡ ಬಡಬಗ್ರಾಗಿರ್ತಾರೆ, ಕೂಲಿ ಕಾರ್ಮಿಕರಾಗಿರ್ತಾರೆ. ನಮ್ಮ ಮಕ್ಕಳು ಓದಿ ಭವಿಷ್ಯನ ರೂಪಿಸ್ಕೊಳ್ಳಿ, ದೇಶವನ್ನು ಕಟ್ಟಲಿ ಅಂತ ಹೇಳ್ತಾರೆ. ಆದರೆ ಇಲ್ಲಿ ನೋಡಿ, ನಾನು ಏನು ತೋರಿಸ್ತಾ ಇದ್ದೀನಿ ನೋಡಿ, ಇದೆಲ್ಲ ಚೇಂಬರು. ಈ ಚೇಂಬರ್ನ ಮಕ್ಕಳ ಕೈಯಲ್ಲಿ ಕ್ಲೀನ್ ಮಾಡಿಸ್ತಿದ್ದಾರೆ. ಇದು ಶೌಚಾಲಯದ ಚೇಂಬರ್. ಅಂದರೆ ಶಿಕ್ಷಕರು ಶೌಚಾಲಯ ಮಾಡುವಂತಹ ಹಿಂಭಾಗದಲ್ಲಿರುವಂತಹ ಇದೊಂದು ಚೇಂಬರು. ಈ ಚೇಂಬರ್ನ ಯಾರಾದರೂ ಶೌಚಾಲಯವನ್ನು ಕ್ಲೀನ್ ಮಾಡುವಂಥವ್ರ ಕೈಯಲ್ಲೋ ಅದನ್ನು ಕ್ಲೀನ್ ಮಾಡಿಸ್ಬೇಕಿತ್ತು. ಆದರೆ ಇವರು ಈ ಶಾಲೆಯಲ್ಲಿ ಓದುವಂಥ ಮಕ್ಕಳ ಕೈಯಲ್ಲೇ ಈ ಚೇಂಬರ್ನ ಕ್ಲೀನ್ ಮಾಡಿಸಿದ್ದಾರೆ. ನಿಜವಾಗ್ಲೂ ಕೂಡ ಈ ವಿಡಿಯೋ ನೋಡಿದಂಥವ್ರಿಗೆ ಅಸಹ್ಯ ಅನ್ನಿಸ್ಬೋದು. ಕಾರಣ ಏನಂತ ಹೇಳಿದ್ರೆ, ತಮ್ಮ ಮಕ್ಕಳ ಕೈಯಲ್ಲಿ, ಅಂದರೆ ತಮ್ಮ ಮನೆಯಲ್ಲಿ ಏನಾದ್ರು ಶೌಚಾಲಯ ಕಟ್ಕೊಂಡಿದ್ರೆ ತಮ್ಮ ಮಕ್ಕಳ ಕೈಯಲ್ಲಿ ಕ್ಲೀನ್ ಮಾಡಿಸ್ತಾರ ಇದನ್ನ? ಯಾವುದೇ ಕಾರಣಕ್ಕೂ ಕೂಡ ಕ್ಲೀನ್ ಮಾಡಿಸೋದಿಲ್ಲ. ಕಾರಣ ಏನಂತ ಹೇಳಿದ್ರೆ, ತಮ್ಮ ಮಕ್ಕಳಲ್ವಾ, ತಮ್ಮ ಮಕ್ಕಳ ಕೈಯಲ್ಲಿ ಶೌಚಾಲಯವನ್ನು ಕ್ಲೀನ್ ಮಾಡಿಸೋದಿಲ್ಲ, ಯಾರನ್ನೋ ಕರೆದು ಕ್ಲೀನ್ ಮಾಡಿಸ್ತಾರೆ. ಆದರೆ ಶಾಲೆಯಲ್ಲಿ ಶೌಚಾಲಯ ಕಟ್ಕೊಂಡ್ರೆ ಆ ಚೇಂಬರ್ನ ಶಾಲೆಯಲ್ಲಿ ಓದುವಂತಹ ಬಡ ಮಕ್ಕಳ ಕೈಯಲ್ಲಿ ಕ್ಲೀನ್ ಮಾಡಿಸ್ತಾರೆ ಅಂದ್ರೆ ನಿಜವಾಗ್ಲೂ ಇವರು ಶಾಲಾ ಶಿಕ್ಷಕರ ನಾಲಾಯಕಗಳ ಅನ್ನುವಂಥ ಒಂದು ಪ್ರಶ್ನೆ ಕೂಡ ಉಟ್ಕೊಳ್ಳುತ್ತೆ. ಸರ್ಕಾರಿ ಶಾಲೆಗೆ ಬರುವಂತಹ ಬಡ ಮಕ್ಕಳ ಕೈಯಲ್ಲಿ ಇವರು ಚೇಂಬರ್ನ ಕ್ಲೀನ್ ಮಾಡಿಸ್ತಾರೆ ಅಂದ್ರೆ ನಿಜವಾಗ್ಲೂ ಇವ್ರಿಗೂ ಏನು ಅನ್ಬೇಕು ಅಂತ ನನಗೂ ಕೂಡ ಗೊತ್ತಾಗ್ತಿಲ್ಲ. ಸರ್ಕಾರಿ ಶಾಲೆಯ ಇಲ್ಲಿದ್ದಂತಹ ಹೆಡ್ ಮೇಡಮನ್ನು ಕೇಳಿದ್ರೆ ನಾನು ಕ್ಲೀನ್ ಮಾಡಿಸಿ ಅಂತ ಟೀಚರ್ಗಳಿಗೆ ಹೇಳಿದೆ, ಆದರೆ ಮಕ್ಕಳ ಕೈಲಿ ಕ್ಲೀನ್ ಮಾಡ್ಸಕ್ಕ ಹೇಳಲಿಲ್ಲ ಅಂತ ಹೇಳ್ತಾರೆ. PT madam ಹೇಳ್ತಾರೆ, ಹೆಡ್ ಮೇಡಮ್ ಹೇಳಿದ್ರು, ಹಾಗಾಗಿ ನಾನು ಕ್ಲೀನ್ ಮಾಡಿಸ್ದೆ ಅಂತೇಳಿ. ಆ ಮಕ್ಕಳ ಕೈಯಲ್ಲಿ ಕ್ಲೀನ್ ಮಾಡಿಸಿದಾರಲ್ಲ ಇವರಿಬ್ರು, ಆದರೆ ಇವ್ರ ಮನೆ ಮಕ್ಕಳ ಕೈಯಲ್ಲಿ ಕ್ಲೀನ್ ಮಾಡಿಸಿದ್ದಾರಾ? ಈ ಥರ ಯಾವುದೇ ಕಾರಣಕ್ಕೂ ಕೂಡ ಕ್ಲೀನ್ ಮಾಡಿಸೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರ ಮನೆ ಮಕ್ಕಳಲ್ವಾ, ಹೈಫೈ ಆಗಿ ಬದುಕಬೇಕು. ಸರ್ಕಾರಿ ಶಾಲೆಗೆ ಬರುವಂಥ ಮಕ್ಕಳು ಯಾರೋ ಬಿಡು ಕ್ಲೀನ್ ಮಾಡಲಿ, ಏನಾದರೂ ಅನಾಹುತವಾಗಿದ್ರೆ, ಏನಾದರೂ ಸಮಸ್ಯೆಗಳಾಗಿದ್ರೆ ಯಾರು ಹೊಣೆ? ಕೈಯಲ್ಲಿ ಗುದುಲಿ ಗ್ಲೌಸನ್ನು ಕೊಟ್ಟು ಆ ಮಕ್ಕಳ ಕೈಯಲ್ಲಿ ಕ್ಲೀನ್ ಮಾಡಿಸಿದ್ದಾರೆ. ನಿಜವಾಗ್ಲೂ ಶಿಕ್ಷಣ ಸಚಿವರು, ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಇವರ ಮೇಲೆ ಕಠಿಣವಾದಂಥ ಕ್ರಮವನ್ನು ಕೈಗೊಳ್ಳಲೇಬೇಕು ಅನ್ನುವಂಥ ಒಂದು ಮನವಿ ಮತ್ತು ಆಗ್ರಹವನ್ನು ಕೂಡ ಈಗಾಗಲೇ ಮಾಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಜಗನ್ ಜೊತೆ ಕಿರಣ್ ಸೂರ್ಯ, TV9 Bengaluru.